ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಷಯ ಏನಂದರೆ ತಮಗೆಲ್ಲರಿಗೂ ಒಂದು ಹೊಸ ಅಪ್ಡೇಟನ್ನು ತೊಗೊಬಂದಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗಿನ ಅನ್ನಭಾಗ್ಯ ಯೋಜನೆ ಇದ್ದು ಐದಾರು ತಿಂಗಳಿಂದ ತುಂಬ ಜನಕ್ಕೆ ಹಣ ಬಿಡುಗಡೆ ಆಗಿಲ್ಲ. ಅದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ತೊಗೊಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ವಿಷಯಕ್ಕೆ ಹೋಗೋಣ. ಸ್ನೇಹಿತರೆ ನೋಡಿ, ಸೆಪ್ಟೆಂಬರಿಂದ ಅನ್ನಭಾಗ್ಯ ಯೋಜನೆಯ ಹಣ ಇನ್ನೂ ಯಾರಿಗೂ ಬಂದಿಲ್ಲ ಸ್ನೇಹಿತರೆ. ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಮೊದಲು ಸ್ನೇಹಿತರೆ, ನೀವು ಮುಖ್ಯವಾಗಿ ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಬೇಕು ಅಂದ್ಕೊಂಡಿರೋರಿಗೆ ಸರ್ಕಾರದಿಂದ ಮತ್ತೆ ಮುಂದೆ ಇನ್ನೂ ಈ ತಿಂಗಳು ಮೂವತ್ತೊಂದರವರೆಗೂ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾರೆಲ್ಲ ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅವರೆಲ್ಲರೂ ಜನವರಿ ಮೂವತ್ತೊಂದು ಕೊನೆ ದಿನ ಇದೆ, ಅಷ್ಟರೊಳಗಡೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ರೇಷನ್ ಕಾರ್ಡು ತಿದ್ದುಪಡಿಗೆ ಏನೇನು ದಾಖಲಾತಿಗಳು ಬೇಕು ಅಂದರೆ ನಿಮ್ಮ ರೇಷನ್ ಕಾರ್ಡ್ ಜೊತೆಯಲ್ಲಿ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ಇಟ್ಕೊಳ್ಳಿ, ಮತ್ತು ಜಾತಿ ಪ್ರಮಾಣ ಪತ್ರ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಯಾರೆಲ್ಲ ನಿಮಗೆ ಹೊಸದಾಗಿ ಮದುವೆ ಆಗಿದ್ದೀರಾ ಅವ್ರಿಗೆ ನಿಮ್ಮ ಹೆಂಡತಿಯ ಹೆಸರನ್ನು ಸೇರಿಸ್ಬೇಕನ್ನೋರಾದರೆ ಅವ್ರದ್ದು ಒಂದು ವೋಟರ್ I D ಮತ್ತು ನಿಮ್ಮದು ಆಧಾರ್ ಕಾರ್ಡು, ಅವ್ರದ್ದು ಮೊಬೈಲ್ ನಂಬರ್ ಸೇರಿಸಿ ಒಟ್ಟಾಗಿ ಅವ್ರದ್ದು ಸೇರಿಸ್ಬೋದು. ಮತ್ತು ಮಕ್ಕಳದಾದರೆ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಇಲ್ಲ ಅಂದರೆ ಜನನ ಪ್ರಮಾಣ ಪತ್ರ ಇರುತ್ತಲ್ಲ, ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟು, ಅದನ್ನು ಕೊಟ್ಟು ಮತ್ತು ನಿಮ್ಮ ಮೊಬೈಲ್ ನಂಬರ್ ಕೊಟ್ಟು ಲಿಂಕ್ ಕೊಟ್ಟು ಅವರನ್ನು ಕೂಡ ನೀವು ಸೇರಿಸ್ಕೋಬೋದು ಸ್ನೇಹಿತರೆ. ಮತ್ತು ಯಾರಾದರೂ ಈ ಈಗ ರೇಷನ್ ಕಾರ್ಡಿಂದ ಹೆಸರು ತೆಗಿಬೇಕಂದ್ರೂ ಕೂಡ ಇವತ್ತು ಈಗ ಈ ಜನವರಿ ಮೂವತ್ತೊಂದರೊಳಗಡೆ ಹೋಗಿ ನೀವು ಎಲ್ಲ ಅಪ್ಡೇಟ್ನ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ರೇಷನ್ ಕಾರ್ಡ್ ತಿದ್ದುಪಡಿಗೆ ಮತ್ತೆ ಜನವರಿ ಮೂವತ್ತೊಂದು ಆದಮೇಲೆ ಅವಕಾಶ ಇರುತ್ತೋ ಇರೋದಿಲ್ವೋ, ಯಾರೆಲ್ಲ ಈ ವಿಡಿಯೋ ನೋಡ್ ನೋಡ್ತಾ ಇದ್ದೀರಾ, ನಿಮ್ಗೆ ಏನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಬೇಕು ಅನ್ನೋರಾದರೆ ಈಗಲೇ ಹೋಗಿ ನೀವು ಎಲ್ಲಿ ಇದನ್ನು ತಿದ್ದುಪಡಿ ಮಾಡ್ಕೋಬೇಕಂದ್ರೆ ನೋಡಿ ಸ್ನೇಹಿತರೆ, ಈಗ ನೀವು ಹೋಗಿ ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೋಬಹುದು. ಹಾಗೆ ಗ್ರಾಮಾಂತರ ಪ್ರಜೆಗಳಾದರೆ ಗ್ರಾಮ ಒನ್ನಲ್ಲಿ ಹೋಗಿ ನೀವು ತಿದ್ದುಪಡಿ ಮಾಡ್ಕೋಬೋದು, ಹಾಗೂ ಕರ್ನಾಟಕ ಒನ್ನಲ್ಲಿ ಕೂಡ ತಿದ್ದುಪಡಿ ಮಾಡ್ಕೋಬೋದು. ಮತ್ತು ಸೇವಾ ಸಿಂಧು ಪೋರ್ಟಲ್ ಅಪ್ಲಿಕೇಶನಲ್ಲಿ ಕೂಡ ನೀವು ಹೋಗಿ ನಿಮ್ಮ ನಿಮ್ಮ ತಿದ್ದುಪಡಿಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೇಷನ್ ಕಾರ್ಡು ಅಪ್ಡೇಟ್ ಬಗ್ಗೆ ಇದು. ಮತ್ತು ಈಗ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆ ಇದು ಕೂಡ ನಿಮಗೆ ಈಗ ಡೀಟೇಲ್ಸ್ ಕೊಡ್ತೀನಿ. ನೋಡಿ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆ ಇದು ಸೆಪ್ಟೆಂಬರಿಂದ ತುಂಬ ಜನಕ್ಕೆ ಬಂದೇ ಇಲ್ಲ ಸ್ನೇಹಿತರೆ. ಅದರಿಂದ ಅನ್ನಭಾಗ್ಯ ಯೋಜನೆ ಇದು ಈ ತಿಂಗಳಲ್ಲಿ ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಕೂಡ ಸರ್ಕಾರದ ಮೂಲಗಳಿಂದ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಈ ತಿಂಗಳಲ್ಲಿ ಜನವರಿಯಲ್ಲಿ ಅನ್ನಭಾಗ್ಯ ಯೋಜನೆಯ ಬಾಕಿ ಹಣವನ್ನು ಎಲ್ಲವನ್ನು ಈಗ ಬಿಡುಗಡೆ ಮಾಡ್ತೀವಿ ಅಂತ ಸಹ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಆದರೆ ಯಾವ ಡೇಟ್ಗೆ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಇನ್ನೂ ಸರ್ಕಾರದಿಂದ ಅಧಿಕೃತ ಘೋಷಣೆ ಆಗಲಿಲ್ಲ ಸ್ನೇಹಿತರೆ. ಮತ್ತು ಎಷ್ಟು ತಿಂಗಳದ್ದು ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೂಡ ಇನ್ನೂ ಸರ್ಕಾರದವರು ಹೇಳಲಿಲ್ಲ. ಆದರೆ ಅನ್ನಭಾಗ್ಯ ಯೋಜನೆಯ ಹಣವನ್ನು ಕೂಡ ನಾವು ಜನವರಿಯಲ್ಲಿ ಬಿಡುಗಡೆ ಮಾಡಿ ಎಲ್ಲರೂ ಖಾತೆಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರದ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮಾಹಿತಿ ಇದು. ತಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಶುಭ ದಿನ. Thank you.